ನಮಸ್ಕಾರ ಮಾತೆರೆಗ್ಲ, welcome to my YouTube channel. First of all ಮಾತೆರೆಗ್ಲ happy Deepavali. ಇನಿತ್ತ ಈ ವಿಡಿಯೋಡು ಪಟಾಕಿ ಅನ್ಬಾಕ್ಸಿಂಗ್ ಮಲ್ಪುನೇನ್ ತೋಜ್ಪಾವೊಂದುಲ್ಲೆ. ಉಂದೊಂಜಿ ಸ್ಪೆಷಲ್ ವೀಡಿಯೋ. ತಮಿಳ್ನಾಡುಡ್ದು ತರ್ಪುಡದನ ಪಟಾಕೀಸ್ ಉಂದು. ಅಲ್ಪ ಕಮ್ಮಿ ಪ್ರೈಸ್ಗೆ ತಿಕ್ಕೊಂಡು ಅಲ್ಪನೆ ಪ್ರಾಡಕ್ಟ್ ಆಪಿನೇರ್ದಾದ್ರೆ ನಮ್ಮ ಕಸಿನ್ ಅಲ್ಪ ತರ್ಪುಡದಿತ್ತೆರ್. ಸೊ ಮಸ್ತ್ ವೆರೈಟೀಸ್ ಕಲರ್ ಕಲರ್ ಪಟಾಕಿಲುಲ್ಲ. ಬಜಿ ಸೌಂಡ್ಸ್ ಮಾತ್ರ ಆತ್ ಜೋಕುಲು ಬುಡ್ಪುನಂಚಿನ ಸುರ್ಸುರು ಕಡ್ಡಿ, ಬೊಕ್ಕ ದುರ್ಸು, ನೆಲಚಕ್ರ, ಅಂಚನೆ ಗನ್. ಈ ಗನ್ ಒಂಜಿ ಸ್ಪೆಷಲ್ ಆದುಂಡು. ಇಂದೆಕ್ ಎನ್ಮ ಬುಲೆಟ್ ದೀಪಿಲೆಕ. ಸೊ ಈ ಥರ ಮರ್ದ್ ಬರ್ಪುಂಡು. ಅವೆನ್ ಫಿಕ್ಸ್ ಮಲ್ತುದು ನೆಕ್ಸ್ಟ್ ಅವೆನ್ ಶೂಟ್ ಮಲ್ಪುನಿ. ಎಡ್ಡೆ ಸೌಂಡೆಲ ಉಂಡು, ಪ್ಲಸ್ ಎಡ್ಡೆ ಪೊಗೆಲ ಪೋಪುಂಡು. ಆರೋಗ್ಯಗ್ ಎಡ್ಡೆ ಆತು. ಬಟ್ ದೀಪಾವಳಿ ಪರ್ಬ ನಮ ಸೆಲೆಬ್ರೇಟ್ ಮಾತೆರ್ಲ ಮಲ್ಪುಗ. ಎಸ್, ಈ ಥರ ಸೌಂಡ್ ಬರ್ಪುಂಡು. ಉಂದು ರೊಟೇಟಿಂಗ್ ಮಲ್ಪುನಿ. ಇಂದೆಟ್ ಅಂಚುರ್ದು ಇಂಚುರ್ದು ತೂಲೆ, ಉಂದು ಸುರ್ಸುರು ಕಡ್ಡಿ ಉಂಡು. ನೆನ್ನು ರೊಟೇಟ್ ಮಲ್ಪುನಿ. ಇಂದು ರಾಕೆಟ್. ರಾಕೆಟ್ ಒಂಜಿ ಬುಡ್ದು ತೋಜ್ಪಾಪುತುಲೆ ಎಂಚ ರಾಕೆಟ್ ಪೋದು ಮಿತ್ತ್ ಪೋಪುಂಡು. ಉಂದು ನಮ್ಮ ಊರುಲ ತಿಕ್ಕುಂಡು, ತಿಕ್ಕುಜಿಂದ ದಾಲೇಜ್. ಬಟ್ ಅಲ್ಪ ಕಂಪೇರ್ ಮಂತ್ರೆ ಮುಲ್ಪ ಒಂಚೂರು ಪ್ರೈಸ್ ಜಾಸ್ತಿ ಉಪ್ಪುಂಡು ಉಂದಾತೆ. ಸೊ ಅಲ್ಪ ಒಂಚೂರು ಕಮ್ಮಿಗೆ ತಿಕ್ಕುಂಡು. ಇಂದು ದುರ್ಸು ನಮಕ್ ಮಾತೆರೆಗ್ಲ ದುರ್ಸುಲೆಗ್ ಇಷ್ಟ ಆಪುಂಡು ಅದೇ. ಎಸ್, ಉಂದು ಮಸ್ತ್ ಖುಷಿ ಆಪುಂಡು ತೂವರೆಗ್. ಜೋಕುಲ ಲೈಕ್ ಮಲ್ಪುವ. ನಾಯಿಲ ಅಡ್ಡ ಬರೊಂದುಂಡು. ಯಪ್ಪ, ಮಾಲೆ ಪಟಾಕಿ ತೂನನೇ ಪೋಡಿಗೆ ಆಪುಂಡು. ಉಂದು ದಾದೆ ಬಟಾಟೆ ಅಂಬಡೆ ಕಟ್ಸ್ ಕೊಡ್ತೀರ ಅತ್ತು. ಬಟಾಟೆ ಅಂಬಡೆ ಅತ್ತೊಂದು ನ್ಯೂಕ್ಲಿಯರ್ ಬಾಂಬು. ಸಖತ್ ಸೈಕೋ ಸೌಂಡು ಮಾತ್ರ ಉಂದು. ಇಂದೆತ ಮೆಗ್ಗೆ ಉಂದು ಜೊರಾಸಿಕ್ ಬಾಂಬು. ಇಂದೆತ ಮೆಗ್ಗೆ ಕುಡೊರಿ ಉಲ್ಲೆರ್ ಹೈಡ್ರೋ ಬಾಂಬುಗೆಂದು. ಇಂದೆತ ಮೆಗ್ಗೆ ಕುಡೊರಿ ಉಲ್ಲೆರ್ ಕಿಂಗ್ ಬಾಂಬ್ ಪಂದ್. ಒಂಚೂರು ಎಲ್ಯ ಮಂಗೆರ್ಲೆ ಪೂರ ದಕ್ಕೆರೆಗ್ ಅವು ಎಡ್ಡೆ. ಉಂದು ಈತ್ ಮಾತ ವೆರೈಟೀಸ್ ಪಟಾಕಿ ಎಂಕ್ಲು ಈತೆ ತರ್ಪಡದಿನಿ. ವಿಡಿಯೋ ಇಷ್ಟ ಆಂಡ್ ಪಂಡ ಲೈಕ್ ಮನ್ಪಿ, ಶೇರ್ ಮನ್ಪಿ, ಕಮೆಂಟ್ ಮಲ್ಪಿ. ತಿಕ್ಕಗ, ಬಾಯ್ ಬಾಯ್, ಟೇಕ್ ಕೇರ್.